ಕಬಲಿಲ್ಲಪ್ಪ.
ಯಾಕ?
ನಿನ್ನ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಒಗದನಂದ್ರ ನಾ ಕಬಲಿ ಕೊಡಕ್ಕೆ ಅಲ್ಲ.
ಇಲ್ಲಿ ಒಗಿಬೇಕಲ್ಲ.
ಇಲ್ಲಿ ಎತ್ತಿ ಒಗದ ತೋರ್ಸ, ಹೊತ್ತು ಮುಣುಗೂಡದ ಅಪ್ಪನ ಸುದ್ದಿ ತಿಳಿತದ.
ಹೌದು ಮತ್ತ.
ಹಂಗ ಬಹಳ ಚಂದ ಹೇಳ್ಯಾರಿ ವಿಷಯಗಳು.
ಹಾ, ಬಿಡುಗಡೆ ಆಗ್ಯಾವ.
ಬಿಡುಗಡೆ ಹೆಂಗ ಹೇಳಕತ್ಯಾರು? 10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ. ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಇರ್ತಾನತ್ತ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ. ಇನ್ನ ದೇವ್ರ ಹೇಳಿ ನಡ್ಕೋರಿ, ನಿಮಗ ಸಿಕ್ಕ ಸಿಗ್ತಾನು.
ಹಾ, ದುಡುಕಿ ಮಾಡ್ರಿ ಸಿಗ್ತಾನು.
ದುಡುಕಿ ಮಾಡಿದ ಬಳಕ ಎಲ್ಲ ಸಿಗತಿತ್ತಂದ್ರ ಅದ್ರೊಳಗ ದೇವ್ರ ಸಂಬಂಧ ಇಲ್ಲ.
ಹಾ, ದುಡುಕಿ ಮಾಡ.
ಹರೇ ಹಾ ಸುರವಿಗೆ ಸರಸ್ವತಿನ ನೆನೆಸುವ, ಸುರವಿಗೆ
ಸರಸ್ವತಿನ ನೆನೆಸುವ,
ಸುರವಿಗೆ ಸರಸ್ವತಿನ ನೆನೆಸೋ. ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಏ ತೊದಲ ನಾಲಿಗಿಲೆ ಬದಲ ಹೋದರ ಕರುಣಿ ಸಖಿನ ಕರೆಸೋ. ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ, ಕನ್ಯಾ ಮಾತ್ರ
ಅಕ್ಷರ ಎಣಿಸೋ,
ಕನ್ಯಾ ಮಾತ್ರ ದಿತ್ತಾಕ್ಷರಿ ಅನಿಸೋ. ಏ ಅಖಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಅಂಕೆ ಮಗೆ ಗುಣಿಸೋ.
ಏ ಅಖಿಯ ಮಂತ್ರದಿಂದ ಪಂಚಾಕ್ಷರಿ ಕಲಿತ ಅಂಕಿಯ
ಅಂಕೆ ಮಗೆ ಗುಣಿಸೋ.
ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಷಡಾಕ್ಷರಿ
ಮಂತ್ರ ಕಿವ ಜಪಿಸೋ,
ಷಡಾಕ್ಷರಿ ಮಂತ್ರ ಕಿವ ಜಪಿಸೋ. ಏ ಅಖಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸೋ,
ತಾಯಿ ಕೈಯಾಗ ಕಂಡಾನ, ಅವನ ಕೈಯಾಗ ಕಂಡಾನ, ಕಣದಾಳ ಅಪ್ಪ ಕಂಡಾನ ಕೈಲಾಸೋ.
ಕೈಲಾಸೋ, ಕೈಲಾಸೋ,
ಏ ಅಖಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ ಕಂಡಾನ
ಕೈಲಾಸೋ.
ಬಾಳಿಗೆರ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರ ಕಲಿಗೆ ಬಂಗಾರ, ಬಾಳಿಗೆರ ಕಲಿಗೆ ಬಂಗಾರ ಕಳಸೋ.
ಕಳಸೋ,
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ, ತಾಯಿದಂಗ ನಾಲಿಗೆ ಮ್ಯಾಲ.
ಮ್ಯಾಲ ದ್ಯಾಸೋ, ದ್ಯಾಸೋ.
ಏ ಕಂದ ಅಪ್ಪನಾಗ ಕನಸ ಬೀಳೋದು ತೋದೆ ನಾಲಿಗೆ.
ಮ್ಯಾಲ ದ್ಯಾಸೋ.
ಯಾವ ನಮ್ಮ ಕೊಹಿನೂರ ಗ್ರಾಮದವರು ಯಾವ ಇವತ್ತಿನ ದಿವಸಿನೊಳಗ ಏನ್ ಮಾಡ್ಕೊಂಡಾರಪ್ಪ ಅಂದ್ರೆ,
ಹಾ,
ನಮ್ಮ ಹಜರತ್ ಪೀರಂದಾಗ್ಲಿ ಒಟ್ಟ ಎಲ್ಲ ನಮ್ಮ ದೇವರ ಜಾತ್ರೆ ನಿಮಿತ್ತವಾಗಿ ಏನ್ ಮಾಡ್ಕೊಂಡಾರಪ್ಪ ಅಂದ್ರ ಶಿವಶಕ್ತಿ ಒಕ್ಕವಾದಿಟ್ಟುಕೊಂಡಾರಿ.
ಏನ್ ಮಾಡ್ಯಾರು?
ನಮಕಿತನು ಆಲ್ರೆಡಿ ಎರಡು ಮೇಳ ಬಂದಾವ್ರಿ ಇಲ್ಲಿಗೆ, ಅವರು ಸೇವಾ ಮಾಡ್ಲಕ್ಕ ಬಂದಾರ.
ಅವರು ಸೇವಾ ಮಾಡ್ಲಕ್ ಬಂದಾರ. ಹಾ,
ಅದರಂತೆ ನಮ್ಮನಾದ್ರೂ ಕರೆಸ್ಯಾರಪ್ಪ ಅಂದ್ರ ನಾವು ಅದನ್ನ ಮಾಡ್ಬೇಕಾಗ್ಯದಪ್ಪ.
ಖರೆ ಐತಿ.
ಆದ್ರ ಹೆಂಗ ಶಿವಶಕ್ತಿ ಒಕ್ಕವಾದ ಹೆಂಗ ಮಾಡಿ ಕೊಡ್ಬೇಕಾಗ್ಯದ ಅಂದ್ರ,
ಹೆಂಗ?
ಸಂಬಾನದಿಂದ ಅಟ್ಟ ಸೃಷ್ಟಿ ತಯಾರಾತು.
ಹಾ ಹಾ.
ಏನ ಶಕ್ತಿನ ತಗೊಂಡ ಸೃಷ್ಟಿ ಮಾಡಿದೋ ಏನ ಪರಮಾತ್ಮ, ಏನ ಶಕ್ತಿ ಇಲ್ಲದನ ತಯಾರು ಮಾಡಿದೋ?
ಹಾ ಹಾ. ಬೇಕು.
ಇದು ಬೇಕಾಗ್ಯದ ರೀ.
ಖರೆ ಐತಿ.
ನೋಡ್ರಿ ಹೆಂಗಪ್ಪ ಅಂದ್ರ ಸುಮ್ಮೊಂದು ಸಣ್ಣ ಮಾತು ನಮಗ್ ಹೆಂಗ್ರಿ, ನಾವು ಬಾನ ಬಿಟ್ಟಿದ್ರ ಡೈರೆಕ್ಟ್ ವೈರಿ ಎದ್ಯಾಗ ನಾ ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋಗಂಗಿಲ್ಲ. ನಮ್ಮ ಮಾತುಗಳು ಮಾತಾಡಿದ್ರ ಡೈರೆಕ್ಟ್ ಅದು ಎದಿಗೆ ಹೋಗಿ ನಟ್ಟಿರ್ಬೇಕು.
ಹಾ ಹಾ.
ಹಂಗ ಲಕ್ಷ್ಮಣ ಮಾಸ್ತರ ಒಂದ್ ಮಾತು ಹೇಳಿದ್ರಿ ಎದ್ದ ತಕ್ಷಣ, ಪರಮಾತ್ಮ ದೊಡ್ಡವದಾನ, ಪರಮಾತ್ಮ ಹೆಚ್ಚಿನವದಾನ, ಪರಮಾತ್ಮ ಒಬ್ಬನ ಸೃಷ್ಟಿ ಮಾಡ್ಯಾನೋ ಅಂತ ಹೇಳಿದ್ರಿ.
ಹಾ. ಏನ್ ಹೇಳ್ಯಾನ? ಹಾ. ಹೇಳ್ಯಾನ.
ಪರಮಾತ್ಮ ಒಬ್ಬನ ಸೃಷ್ಟಿ ಮಾಡ್ತಾನಂತ ನೀ ಹೇಳ್ತಿಪ್ಪ ಅಂದ್ರ ಯಾವ ಲೇಖಿ ಅದ ನಿಂದು?
ಹಾ. ಬೇಕಲ್ಲ.
ಯಾವ ಪುರಾಣದೊಳಗ ಪರಮಾತ್ಮ ಒಬ್ಬನ ಸೃಷ್ಟಿ ಮಾಡ್ಯಾನ ಅನ್ನುವಂಗ ಬರದದ?
ಆದಿಶಕ್ತಿ ಆಶ್ರಯ ಇಲ್ದ.
ಆದಿಶಕ್ತಿ ಆಶ್ರಯ ಇಲ್ಲದ ಪರಮಾತ್ಮಗ ಬರೇ ಒಂದ ಹುಲ್ಲಿನ ಕಡ್ಡಿ ಅಳಗ್ಯಾಡಿಸೋ ತಾಕತ್ತಾಗಿಲ್ಲ ಇವತ್ತು ಗ್ಯಾರಂಟಿ ಕೊಟ್ಟ ಹಾಡ್ಕಿ ನಂದ ಕೊಯ್ನೂರು ಊರಾಗ.
ಖರೆ ಐತಿ. ಹಾ.
ಅದ್ಯಾಕಾದಿತ್ತು? ಒಟ್ಟ ಅವ್ವನ ಇದ್ದಿದ್ದಿಲ್ಲ, ಅಪ್ಪನ ತಯಾರು ಮಾಡ್ಯಾನ ಅಂದಿ.
ಹಾ.
ಮೂಲ್ ನೀರ ನಿರಾಕಾರ ಅಚ್ಚಿ ಕಡೆ ಹಿಡ್ಕೊಂಡು ಆಧಾರ ತಗೊಂಡ ಬಾ.
ಬಾ.
ಬರೇ ಅಪ್ಪ ದೊಡ್ಡವದಾನ ಅಂದ್ರ ನಂದ ಕಬೂಲ್ ಇಲ್ಲಿಪ್ಪ.
ಯಾಕ?
ನಿನ್ನ ಊರಾಗ ಒಂದು ಕ್ವಿಂಟಲ್ ಜೋಳ ಎತ್ತಿ ಹೋಗದನಂದ್ರ ನಾ ಕಬಲಿ ಕೊಡಕ್ಕೆ ಅಲ್ಲ.
ಇಲ್ಲಿ ಒಗಿಬೇಕಲ್ಲ.
ಇಲ್ಲಿ ಎತ್ತಿ ಒಗದ ತೋರ್ಸ, ಹೊತ್ತು ಮುಣುಗೂಡದ ಅಪ್ಪನ ಸುದ್ದಿ ತಿಳಿತದ.
ಹೌದು ಮತ್ತ.
ಹಂಗ ಬಹಳ ಚಂದ ಹೇಳ್ಯಾರಿ ವಿಷಯಗಳು.
ಹಾ. ಹಾ, ಬಿಡುಗಡೆ ಆಗ್ಯಾವ.
ಬಿಡುಗಡೆ ಹೆಂಗ ಹೇಳಕತ್ಯಾರು?
ಹಾ.
10 ಮಂದಿ ದೈವಕ್ಕೆಲ್ಲ ಕೈ ಮುಗದ ಹೇಳತ್ತೀನ್ರಿ, ದೈವ ಇದ್ದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ.
ಹಾ. ಇರ್ತಾನತ್ತ.
ಅವ ಇದ್ದು ಇಲ್ಲದಂಗಾಗಿ ಸುಮ್ಮನೆ ಕೂತಾನ.
ಹಾ.
ಇನ್ನ ದೇವ್ರ ಹೇಳಿ ನಡ್ಕೋರಿ, ನಿಮಗ ಸಿಕ್ಕ ಸಿಗ್ತಾನೋ.
ಹಾ, ದುಡ್ಕಿ ಮಾಡ್ರಿ ಸಿಗ್ತಾನು.
ದುಡುಕಿ ಮಾಡಿದ ಬಳಕ ಎಲ್ಲ ಸಿಗತಿತ್ತಂದ್ರ ಅದ್ರೊಳಗ ದೇವ್ರ ಸಂಬಂಧ ಇಲ್ಲ.
ಹಾ, ದುಡ್ಕಿ ಮಾಡೋಣ ಸಿಗ್ತಿತ್ತಂದ್ರ ದೇವ್ರು ಯಾಕೆ ಬೇಕ?
ದೇವ್ರ ಯಾಕೆ ಬೇಕು?
ಹಾ.
ಯಥಾ ಭಕ್ತಿ ತಥಾ ದೇವ.
ಖರೆ ಐತಿ.
ಹೆಂಗ ದುಡುಕಿ ಹಂಗ ಪಗಾರ ಹಿಡಿಕೈತಿ ಕೈಯಾಗ.
ಹಾ ಹಾ.
ಹಂಗ ಚತ್ಯಾನ ದುಡಿದ್ರ ಚಂಜಿ ಮಾಡಿ ನಮ್ಮ ಪಕ್ಕ ಕೊಡ್ರಿ ಅಂತೇಳಿ ಕೇಳಾಕ ನಾವು ಮಾಲಕರಾಗ್ತೀವಿ.
ಹಾ. ಆಗ್ತೀವು.
ಇವತ್ತು ಕೊಯ್ನೂರ ಗ್ರಾಮದೊಳಗೆ ಇವತ್ತು ನಾವು ಕೆಲಸಕ್ಕೆ ಬಂದು ನಿಂತೀವ್ರಿ, ಇಲ್ಲಿ ಹಾಡ್ಕಿ ಮಾಡಾಕತ್ತೀವ.
ಹೌದು.
ಇವತ್ತು ಚತ್ಯಾನ ಹಾಡ್ಕಿ ಮಾಡಿದೀವ ಅಂದ್ರ ಸಂಜೆ ಮಾಡಿ ನಮ್ಮ ರೊಕ್ಕ ಕೊಡ್ರಿಯಪ್ಪ, ನಾವು ದಗದ ಮಾಡಿದ್ವಿ ಅಂತ ಕೇಳಾಕ ಮಾಲಕರಾದೀವಿ.
ಹಾ. ಹಾ, ದುಡಿಕೆ ಆಗಿರ್ತೈತಿ.
ಹಾ, ದುಡಿಕೆ ಆಗ್ಯದ.
ಹಾ.
ಇಲ್ಲಿ ಹಾಡ್ಕಿ ಮಾಡಿ ಮುಂದೆ ಹೋಗಿಸಿಂದ ಅದೇನತ್ತಾರಲ್ಲ ಬಸವ ಕಲ್ಯಾಣ ಊರಾಗ ಹೋಗಿ ರೊಕ್ಕ ಕೊಡಂದ್ರ ಕೊಟ್ಟಾರೇನ್ರಿಪ್ಪ ನಮಗ?
ಹಾ. ಬ್ಯಾರೆ ಹಂಗೆ ಹಂಗ ಇಲ್ಲೇ ಅವು ಕೊಡ್ತಾರೋ ಅವು ಬೇರೆ, ಹಾ.
ಅಲ್ಲಿ ರೊಕ್ಕ ಕೊಡ್ತಾರ, ಅವು ಬೇರೆ ರೀ, ಅವು ಬೇರೆ ಇರಲ್ಲ. ಹಂಗ ಯಾವ್ದ ಮನುಷ್ಯಾಗ ತನ್ನ ಕಾಲ ಮ್ಯಾಗ ತಾನ್ ನಿಂದ್ರಬೇಕಾದ್ರೆ ತನ್ನ ದುಡಿಕೆ ಅನ್ನುವಂಥದ್ದು ಹೆಚ್ಚಿಂದದ.
ಹಾ. ಹಾ.
ಪರಮಾತ್ಮ ದೊಡ್ಡ ಮಾತು ಹೇಳಿದಿ.
ಹಾ.
ಪರಮಾತ್ಮ ಜರ್ಕರ ದೊಡ್ಡವಿದ್ದಂದ್ರ ಇವಂಗಾದ್ರೂ ಸಹಿತ ಭಕ್ತಿ ಅನ್ನುವಂಥ ಲಂಚ ಭಕ್ತರು ಕೊಟ್ಟಾಗ ಕೊಡವದ ಇವನು ಬಿ ಹಂಗ ಕೊಡಂಗಿಲ್ಲ.
ಹೌದ್ ಮತ್ತ. ಇಲ್ಲ.
ಮತ್ ದೇವ್ರಂದ್ರೆ ಹೆಂಗ?
ಎಂತ ದೇವ್ರ
ಇದು ನಾವು ನೀವು ತಯಾರು ಮಾಡಿರೋ ದೇವ್ರು ನನಗ ಬೇಕಾಗಿಲ್ಲ.
ಅದೆಂತ ದೇವ್ರ?
ಇದು ಹೆಂಗ್ರಿ?
ಹಾ.
ಬರೇ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ,
ಹಾದಿ ಮೇಲೆ ಬಿದ್ದಂತ ಕಲ್ಲ,
ಹಾದಿ ಮ್ಯಾಗ ಬಿದ್ದಿರುವಂತ ಕಲ್ಲು ತಂದು ಅದರ ಮ್ಯಾಲ ಭಕ್ತಿ ಇಟ್ಟು ಭಕ್ತಿ ಇಟ್ಟು ಮನಿ ಒಳಗ ತೊಳೆದ ಪೂಜೆ ಮಾಡಿ ಎರಡು ಉದಕಡ್ಡಿ ಬೆಳಗಿದೀವಂದ್ರ ಅದು ದೇವರಾಗಿ ಕುಯ್ತ್ರಿ ಮನ್ಯಾಗ.
ಹಾ. ಮನ್ಯಾಗ ದೇವ್ರ ಆಗ್ತೈತಿ ಅದು.
ಏನ ಹಾದಿ ಮ್ಯಾಗ ಬಿದ್ದಿರೋ ಕಲ್ಲ, ಅದ್ರ ಮ್ಯಾಲ ಭಕ್ತಿ ಇಟ್ಟು ನಾವು ಪೂಜೆ ಮಾಡಿದ್ರ ಅದು ದೇವ್ರಾಯ್ತು.
ಹೌದ್. ಹೌದ್.
ಅದೇ ಕಲ್ಲ ಜರ್ಕರ ನಮಗ ಬ್ಯಾಡಾಗಿ ಬತ್ತಪ್ಪ ಅಂದ್ರ ಓದ ಅಡಿವ್ಯಾಗ ಒಗದೀವಿ ಅಂದ್ರೆ ದನಗಳ ಕಾಯುವಂತ ಹುಡುಗರ ಕೈಯನ ಕಾಡಗಲ್ಲಾಯ್ತು.
ಹಾ ಹಾ ಕಾಡ್ಗಲ್ಲ ಆಗ್ತೈತಿ.
ಅದೇ ಕಲ್ಲ ಜರ್ಕರ ನಮಗ ಬ್ಯಾಡಾಗಿ ಬತ್ತಪ್ಪ ಅಂದ್ರೆ ಅಣ್ಣತಮ್ಮರ ಜಗಳ ನಡೆದಿರ್ತದ ನೋಡ್ರಿ, ಸೀಮಿ ಸಂಬಂಧ, ಹೊಲದ ಸಂಬಂಧ ಬಡದಾಡ್ತಿರ್ತಾರ.
ಹಾ ಹಾ ಹಾ.
ಅದೇ ಕಲ್ಲು ತಂದ ಭೂಮಿಯಾಗ ಹೋಗದ್ರ ಸೀಮಿಗಲ್ಲಾಗಿ ನಿಂತು ಪೂಜೆ ಮಾಡಿದ್ರ ದೇವರಾತು, ಅಡವ್ಯಾಗ ಹೋಗದ್ರ ಕಾಡಗಲ್ಲಾತು.
ಈ ದೇವ್ರ ಬ್ಯಾಡ ನಮಗ. ಹಾ ಹಾ
ಅದೇ ರೀತಿಯಾಗಿ ಓದಕೇಸಿಂದ ಭೂಮಿಯಾಗ ಹೋಗದ್ರ ಸೀಮಿಗಲ್ಲಾತು.
ಹಾ ಹಾ
ಈ ದೇವ್ರ ನನಗ ಬೇಕಾಗಿಲ್ಲ.
ಈ ಗಳಿಗೆ ಒಂಥರ ಆಗೋದು ಬ್ಯಾಡ ನಮಗ.
ಈಗ ನಡೆದದ ಕಲಿಯುಗ, ದ್ವಾಪರ ಯುಗ, ತ್ರೇತಾಯುಗ, ಕೃತಾಯುಗ, ಈ ನಾಲ್ಕು ಯುಗದ ಅಚ್ಚಿ ಕಡೆ ಪರಮಾತ್ಮ ಹೆಂಗದಾನ?
ಈಗ ಹಾ. ಹಾ. ಕರೆ ಐತೆ. ಎಂತಾವ ಅದಾನ,
ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸ್ರದಾನೋ, ಯಾವಂಗ ಕಂಡಾನ, ಏನು ಉಣಸ್ಯಾನ, ಏನ ಪರಮಾತ್ಮ ಇದ್ದ ಮಾತು ಕರೆ ಆದ್ರ ಪರಮಾತ್ಮ ಏನ ಹೆಂಡ್ರ ಮಕ್ಕಳ ಬಂಧು ಬಳಗ ಐತ್ಯೋ ಏನ್ ಇದನ್ನ ಬಿಟ್ಟು ಸಂಸಾರ ಬಿಟ್ಟು ಕಡಿಯಾಕದಾನೋ?
ಯಾವ ರೂಪಲೇ ಅದಾನು, ಹಾ ಹೊರಗದಾನು.
ಸಂಸಾರ ಹಿಡ್ಕೊಂಡದಾನ ಅಂದ್ರ ಅವ ದೇವ್ರಲ್ಲ, ನಮ್ಮ ನಿಮ್ಗತ್ಲೆ ಒಬ್ಬ ಮಾನವ.
ಹೌದ್ ಮತ್ತ
ದೇವ್ರಿಗೆ ಸಂಸಾರ ಇರಂಗಿಲ್ಲ, ಅವ ಬರೇ ಸಂಸಾರದೊಳಗ ಹೋಗ್ಬೇಕವ ದೇವ್ರ.
ಯಾನೂ ಇರಬಾರ್ದು. ಹಾ
ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವು ಆರು ಗುಣಗಳು ತೆಗೆದು ಒಗದವಂಗ ಅಟ್ಟ ದೇವ್ರಾಗ್ಲಕ್ಕ ಬರ್ತದ.
ಹಾ. ಬಿಟ್ಟು ಹೊರಗಿರ್ಬೇಕು.
ಆರು ಗುಣಗಳ ಒಳಗಿದ್ದವ ದೇವ್ರಾಗಂಗಿಲ್ಲ, ಅವ ದೆವ್ವ ಆಗ್ತಾನಿಪ.
ಹೌದು,
ದೇವ್ರಾಗೋದು ನಮ್ಮ ಕೈಯಾಗದ, ದೆವ್ವ ಆಗೋದು ನಮ್ಮ ಕೈಯಾಗದ.
ಕರೆ ಐತ್ಲ.
ಹಂಗ ಕಣದಾಳ ಲಕ್ಷ್ಮಣ ಬಹಳ ಚಂದ ಹೇಳ್ಯಾನ್ರಿ.
ಹೇಳ
ಪರಮಾತ್ಮ ಬಹಳ ದೊಡ್ಡ, ಬೇಡದವ್ರಿಗೆ ಬೇಕಾದ ಕೊಡ್ತಾನತ್ರಿ ಅವ ದೇವ್ರ.
ಕೊಡ್ತಾನತ್ತ.
ಯಾರಿಗೇನು ಕೊಟ್ಟಾನವ ಪರಮಾತ್ಮ?
ಯಾವಾಗ ಕೊಟ್ಟಾನು?
ಈಗ ನೋಡ್ರಿ, ಬರೇ ಒಂದು ನಾವು ಹೋಗಿ ಶೋರೂಮ್ದಾಗ ಗಾಡಿ ಖರೀದಿ ಮಾಡ್ಲಕತ್ತೀವಂದ್ರ ಆ ಗಾಡಿ ಕೂಡ ಅವ್ನು ಡೈರೆಕ್ಟ್ ಹಂಗ ಕೊಡಂಗಿಲ್ಲ.
ಹಾ
ಶೋರೂಮ್ ಖರೀದಿ ಮಾಡ್ಬೇಕಾದ್ರ ಹಿಂದ ನಮ್ಮ ಆಸ್ತಿ ಏನೈತಿ ನೋಡ್ತಾರ ಅವ್ರು, ಮೊದಲ ಲೋನ್ ಮ್ಯಾಗ ಕೊಡವ್ರು.
ಹಾ ಯಾಕ?
ಜರ್ ಖರ್ಚು ನಾಳೆ ಇವಂಗ ಕುಡುದ ಗಾಡಿದ ಖರ್ಚು ಕುಡುದಾಗ್ಲಿಕ್ಕ ಆಸ್ತಿ ಯಾಕೋ ಅಲ್ಲೆಕ್ಕ ತಂದು ಹೊಚ್ಕೋತೀವಿ ಅನ್ನೋ ಒಂದು ಲೆಕ್ಕ ಇರ್ತದ ಅವ್ರಲ್ಲಿ.
ಕರೆ ಐತ್ಲ.
ಯಾಕ ಹಿಂದ.
ಹಾ.